ಸುಮ್ಮನೆ ಈ ವಯಸ್ಸಲ್ಲಿ ಇಂಥ ಡ್ರೆಸ್ ಹಾಕಿದ್ರೆ ಇನ್ನೆಂಥ ವಯಸ್ಸಲ್ಲಿ ಹಾಕ್ತಾರೆ? ಕರೆಕ್ಟಾಗಿ ಹೇಳ್ತೀಯಪ್ಪ ನೀನು. ಆ, ನನಗೆ ಇಂಥ ಡ್ರೆಸ್ ಹಾಕಕ್ಕಂತೂ ಪುಣ್ಯ ಇರ್ಲಿಲ್ಲ. ನನ್ನ ಗಂಡ ನಿಮ್ಮಪ್ಪ ಬಿಟ್ಟಿದ್ರ ಅಲ್ವಾ?
ನೀನು ಈ ತರ ಡ್ರೆಸ್.
ರಾಘವ, ನಾನು ಇಂಥ ಡ್ರೆಸ್ ಅಲ್ಲಿ ಹೆಂಗ್ ಕಾಣ್ತೀನಿ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋ.
ಶಿಟ್, ಒಂಟೆ ಹೋಯ್ತು. ಇಮ್ಯಾಜಿನ್ ಮಾಡುವಾಗ.
Hi Ram, first like, thank you. ಊಟ ಆಯಿತಾ?
ತಪ್ಪು ತಿಳ್ಕೊಂಬೇಡ ಕಣೋ, ಗಾಡಿ ಇವತ್ತು ನಾಳೆ ಅಂತೆ.
Thank you.
ಇರೋ ದುಡ್ಡಲ್ಲಿ ನಾನು ಪೆಟ್ರೋಲ್ ಹಾಕ್ಕೊಂಡು ಓಡಾಡ್ತಿದ್ದೀನಿ ನೋಡು.
ಊಟ ಮಾಡಿದ್ರಾ?
ಪಂಚರ್ ಆಗೈತೆ ಹಿಂದೆ ಟೈರು ಮಚ್ಚ, ಏನು ರೆಡಿ ಮಾಡ್ಸಿಲ್ಲ.
ನಮಸ್ಕಾರ. ಹ್ಞೂ, ಊಟ ಆಯಿತಾ? ಊಟ ಮಾಡಿದ್ರಾ? ಸೋಂಬೇರಿ ಆಗ್ಬಿಟ್ಟಿದ್ದೀನಿ ನಾನಿವತ್ತು.
ಬಾರೋ ನಾನು ಹೇಳ್ತೀನಿ ಬಾರೋ. ಬೇಡ, ಹೋಗೋಣ ಬಾ. ಅಂದ ಚೆನ್ನಾಗಿಲ್ಲ ಅಂದ್ರೆ ನಾನು ಹೆಸರು ಚೇಂಜ್ ಮಾಡ್ಕೊತೀನಿ ಬಾ.
ಊಟನಾ? ಹ್ಞೂ, ಊಟ, ಕಾಫಿ, ಎನಿಥಿಂಗ್. ಮರೆತು ಹೋಯಿತು ಏಕೆ?
ನಾವೇ ಕಾಮಿಡಿ ಸ್ಟಾರ್. ನಗು ಗೆಲ್ಲು, ನಿರಾಸೆ ನಿಲ್ಲು.
ನಿರಾಸೆ ನಿಲ್ಲು. N I L L U ನಿಲ್ಲು.
ಹಾಂ, ನೆಟ್ವರ್ಕ್ ಇಶ್ಯೂ, ಕಂಪ್ನಿ ಕಾಲ್ಸ್ ಬರ್ತಿದೆ, ಅದು ಪ್ರಾಬ್ಲಮ್.
ಇವತ್ತೇನೋ ಅವ್ನ ಎಡಗಡೆ ಎದ್ ಬಂದಿರಂಗ ಅವನೇ.
ಈಗ ಕೇಳಿಸ್ತಿದ್ಯಾ?
ಕೆಲ್ಸಕ್ಕೆ ಹೋಗ್ಬೇಕಾ?
ಮಮ್ಮಿ, ಉಗ್ರು ಕಟ್ ಮಾಡೋದಕ್ಕೂ.
ಇವತ್ತು ಈ ನನ್ನ ಮಗನ ಕತೆ ಮುಗೀತು.
ಗೊತ್ತಿಲ್ಲ ನಂಗೆಲ್ಲ ಐತೆ.
ಯಾವ್ದಕ್ಕೂ ರೆಕಾರ್ಡ್ ಮಾಡ್ಕೊಳ್ಳೋಣ.
ಇರೋ.
ಯಾವ ಕಿವಿ ಕೇಳಿಸ್ತಾ ಇಲ್ಲ, ಬೇಗ ಕೊಡಯ್ಯ.
ಬರದ್ ಬಿಡು, ಎಷ್ಟು ಬೆಳಿಗ್ಗೆಯಿಂದ ಬರೀತಿದ್ಯಾ?
ಏ, ಏನು ಟೀ ಕೇಳಿದ್ರೆ ಕೈಯಲ್ಲಿ ಹಚ್ಕೊಂಡ್ ಬರ್ತಿದ್ಯಾ? ಕೈಗೆ ಕೆಲಸ ಇದೆ.
ಕೇಳಿಸ್ತಿದ್ಯಾ?
ದೇವ್ರು ನೀನು ಹೋಗಿ ಪೂಜೆ ಮಾಡ್ಬೇಕಾಗತ್ತೆ.
ಹ್ಮ್.
ಇವನೇ ಎಂ ಎಂ ಮಂಜ. ನಾವು ಗಾಳಿ ಇಲ್ದೆ ಬದುಕೋಕ್ಕಾಗಲ್ಲ, ಇವನು ಮೊಬೈಲ್ ಇಲ್ದೆ ಬದುಕಲ್ಲ.
ನಿನಗೆ ಹಾಲು ಕೊಡಲ್ಲ, ಟೀನು ಕೊಡಲ್ಲ, ಕಾಫಿನೂ ಕೊಡೋದಿಲ್ಲ.
ಮತ್ತೆ ಹೋಯಿತು.
ಮಮ್ಮಿ, ನಿಮ್ ಕಡಿಮೆ.
ಈಗಾದರೂ ಕೇಳಿಸ್ತಿದ್ಯಾ?
ಇವನ್ನ ನಾಯಿ ಹಚ್ಕೊಂಡ್ ನಾನೇನ್ ಟ್ರೈನಿಂಗ್ ನಾಗೂ ಹಿಂಗ್ ಓಡಿಲ್ಲ.
ಚೆನ್ನಾಗಿಲ್ಲ. ಹ್ಮ್, ಇವತ್ತು ಕೂಡ
ಇದೇನು ನಾಯಿ ಇಟ್ಕೊಂಡ್ರು ಪಿ ಸಿ ಹಿಡಿಲಿಲ್ಲ ಅನ್ಕೋತಾ ಇದ್ದೀರಾ? ಇವನ ಹೆಸರು ಪುಂಗ.
ಓಕೆ, ಸರಿ ಆಯಿತು, ಹೇಳಿ.
ಸತ್ಯ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ. ಸುಳ್ಳನ್ನೇ ಬಂಡವಾಳ ಮಾಡ್ಕೊಂಡು ಬದುಕ್.
ಇರೋ
ನಿದ್ದೆ ಬರ್ತಾ ಇದೆ.
ಇನ್ವೆಸ್ಟಿಗೇಷನ್ ಸಿ ಬ್ಲಾಕ್ ಬಗ್ಗೆನಾ?
ಆಫೀಸ್ ಕಾಲ್ ಅಲ್ಲ, ಕಂಪ್ನಿ ಕಾಲ್.
ನಾನೆಲ್ಲ ಬಿ ಬ್ಲಾಕ್ ಅನ್ಕೊಂಡೆ. ಅದೇ ಮೊನ್ನೆ ಆಂಟಿ ಮನೇಲಿ ಹೋಗಿದ್ನಲ್ಲ.
ತುಂಬೋದಿಕ್ಕೂ ಒಂದು ಇತಿ ಮಿತಿ ಇರ್ಬೇಕು. ಬಿ ಬ್ಲಾಕ್ ಆಂಟಿ ಊರ್ ಹೋಗಿ ಒಂದ್ ವಾರ ಆಯ್ತು.
Company calls.
ಏ, ಅವ್ರು ಹೋಗ್ತು ಅಂತ ಹೇಳಿ ಊರಾಚೆ ಮನೆ ಸುತ್ತ ಗೊತ್ತಾ?
उसी उसे जीते इसका नाम
ಹ್ಮ್
ಶಂಕರ್ ಗುರು, ನಾವು ಮುಂಬೈಗೆ ಹೋಗ್ತಾ ಇದೀವಿ.
ಹ್ಮ್ ಅವ್ರು ಅವರೆಲ್ಲ.
ಜಗ್ಗು ಅಲ್ಲೇ ಇದ್ದಾನೆ, ನಮ್ಮನ್ನು ಬರಕ್ ಹೇಳ್ತು. ನಾವು ಹೋಗ್ತಾ ಇದೀವಿ, ಬರ್ಲಾ? ಏಯ್ ಬಾರ.
ಬಾಯ್ ಗುರು.
ಶಂಕರ್ ಗುರು ಬಾಯ್. ನಿಮ್ ಲೈಫೇ ಪರವಾಗಿಲ್ಲ ಕಣ್ರು. ತಿಂಗಳ ತಿಂಗಳ ಮುಂಬೈಗೆ ಹೋಗ್ತೀರಾ, ರಾಜನ್ ತರ ಆರಾಮಾಗಿರ್ತೀರಾ.
ಹಾಯ್ ಸಚಿ, ಹಾಯ್ ಮೋತಿ.
ಅದೇನ್ ಸಂಪಾದನೆ ಮಾಡ್ತೀರೋ ಗೊತ್ತಿಲ್ಲ, ನನ್ನ ಬಾಕಿ ಮಾತ್ರ ಹಾಗೇ ಇದೆ.
ಹಲೋ, ನಮಸ್ತೆ, ಹೇಗಿದ್ದೀರಾ? ಹಾಯ್ ಮುನ್ನಾಡಿ.
ಒಂದ್ ನಿಮಿಷ ಬಂದೇ ಇರು.
ಆಯ್ತು ಚಿನ್ನಮ್ಮ, ಬಿಸ್ಕೆಟ್ ತಿಂತೀಯಾ ಅಥವಾ ಚಾಕ್ಲೇಟ್ ತಿಂತೀಯಾ? ತಗೋ ಚಾಕ್ಲೇಟ್, ತಗೋ ತಗೋ
ತಗೋ, ಎರಡು ಎರಡು ನಿನ್ಗೆ.
ತಿನ್ನು ಪುಟ್ಟ, ತಿನ್ನು.
ಈಗ ಕದ್ದು ಬಿಡ್ತಾನೆ.
ಏಯ್, ಇಲ್ಲಿ ಒಂಚೂರು ನಿನ್ ವಾಯ್ಸ್ ರೇಸ್ ಆದ್ರೂ ಅಲ್ಲಿ ನಿನ್ ಮಗು ವಾಯ್ಸ್ ನಿಂತೋಗುತ್ತೆ.
ಊಟ ಆಯಿತು ಸಚಿ, ನಿಮ್ದು ಆಯ್ತಾ? Like done, thank you. ಊಟ ಮಾಡಿದ್ರಾ ಎಲ್ಲರೂ?
ಹ್ಮ್ ಡ್ರಾ ಮಾಡು. ಇವನು ಜಗ್ಗು.
ಊಟ ಆಯ್ತಾ?
ನಮ್ ಗ್ಯಾಂಗ್ ಅಲ್ಲಿ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಇವಂದೇ.
ಓಕೆ ಬಾಯ್. ಯಾಕೆ ರಾಮ್, ಬ್ಯುಸಿನಾ? Happy Sunday. Thank you Sachi, ನಿಮಗೂ ಹ್ಯಾಪಿ ಸಂಡೇ.
ಮಿಸ್ ಆಗಿರೋ ನನ್ನ ಫ್ರೆಂಡ್ಸ್ ಎಲ್ಲಿದ್ದಾರೆ ಅಂತ ನನಗ್ ಮಾತ್ರ ಗೊತ್ತು. ನನ್ನ ಹೆಸರು ಸಿದ್ದು.
ಹಾಯ್ ಸ್ಲೀವಮ್ಮ, ಹಾಯ್. ಊಟ ಆಯ್ತಾ ಸೆಲ್ವಂ?
ಕೇಟರಿಂಗ್ ಅಲ್ಲಿ ಡಿಪ್ಲೊಮಾ ಮಾಡಿದ್ದೀನಿ. ಕುಕಿಂಗ್ ಅಂದ್ರೆ ಪ್ರಾಣ. ಆಯಿಲೆಸ್ ಚಿಕನ್ ನನ್ನ ಸ್ಪೆಷಾಲಿಟಿ.
ಊಟ ಮಾಡಿದ್ರಾ?
ನಾನು ಸಿಂಗಾಪುರ್ಗೆ ಹೋಗಿ ಅಲ್ಲಿ ಸ್ಟಾರ್ ಕ್ರೂಸ್ ಅಲ್ಲಿ ಜಾಬ್ ಮಾಡ್ಬೇಕನ್ನೋದೇ ನನ್ನ ಆಂಬಿಷನ್. ವೀಸಾಗೆ ಟ್ರೈ ಮಾಡ್ತಾ ಇದ್ದೀನಿ. ಇವರು ನಮ್ಮ ಮದರ್, ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ನರ್ಸ್ ಕೆಲಸ ಮಾಡ್ತಿದ್ದಾರೆ. ಈ ಮನೇಲಿ ನಾವಿಬ್ರೇ ಇರೋದು. ರವಿಕುಮಾರ್ ನಮ್ ತಂದೆ. ಹೆಸರಿಡ್ ಕರಿತಾ ಇದೀನಂತ ಅವ್ರ ಮೇಲೆ ಪ್ರೀತಿ ಅನ್ಕೋಬೇಡಿ.
How you? I am fine, how you?
ನನಗೆ ಅವ್ರ ಮೇಲೆ ಚಿಕ್ಕ ವಯಸ್ಸಿಂದಾನೇ ಕೋಪ.
T V off ಮಾಡಿ ಎಷ್ಟು ಗದ್ದೆ ಹತ್ರ ಹೋಗ್ಬರೋಣ.
ನಮ್ಮ ಅಮ್ಮನ್ ಬಿಟ್ಟು ಬೇರೆಯವ್ರ ಜೊತೆ ಸಂಸಾರ ಮಾಡ್ತಿದ್ದಾನೆ.
ಕರ್ಬೇವಿನ ಸೊಪ್ಪು ಕಿತ್ಕೊಂಡು
ಏನೋ ಮಾಡ್ತಿದ್ಯಾ?
ಕರ್ಬೇವಿನ ಸೊಪ್ಪು
ಬಫಲೋ ವಿಂಗ್ಸ್ ಅಮ್ಮ.
ಅಲ್ಲೈತೆ.
ಯಾರ್ದು?
ಹೋಗುಮ.
ನಿನ್ ಫ್ರೆಂಡ್ಸ್ಗಾ?
ಹ್ಮ್.
ಹಾಯ್ ಸುಗಮ್, ಹಲೋ, ನಮಸ್ತೆ.
ಎಷ್ಟೆಲ್ಲ ಹೇಳಿದೀನಿ ಅವ್ರ ಜೊತೆಲ್ಲ ಸೇರ್ಬೇಡ ಅಂತ.
ಯಾಕೆ ವಿನು ಇವತ್ತು ಮುಖ ಫ್ರೆಶ್ ಇಲ್ಲ, ಡಲ್ ಇದೆ ಯಾಕೆ?
ಹ್ಞೂ, ನನ್ನ ಕೆತ್ಕೊಂಡು
ಸಂಡೇ ಅಲ್ವಾ ಇವತ್ತು? ಸೊ ಸ್ಲೀಪಿಂಗ್ ಗೀಪಿಂಗ್. ನಡಿ ಹೋಗೋಣ. ಎಲ್ಲಿ ಹಂಗಂದ್ರೆ? ಏಕೆ? ಏ, ವಿಚ್ ಪ್ಲೇಸಾ? ಏ ನಡಿ ಬೆಂಗಿ. You from sixth, thank you.
ಯಾಕೆ ಬೇಡ?
ನಡ್ಕೊಂಡು ಗದ್ದೆಗೆ.
Sixth, thank you. Big okay.
ಗದ್ದೆ ಗದ್ದೆ. ಈ ಕೀ ತಗೋತಿಲ್ವಾ?
ಏಕೆ ಕೈ ಕುಯ್ಕಂದ್ಯಾ?
ಹೋಗೋಕೆ ಏ ಶವರ್ಕ ಶವರ್ಕ ಐತೆ ಇಲ್ಲಿ, ಮಾತ್ರ.
ಸಿಂಚಪ್ಪು, ನಾನು ನಿಮ್ಮ ಅಪ್ಪ ಗದ್ದೆ ಹತ್ರ ಹೋದೆ, ಮೆಹಂದಿ ಸೊಪ್ಪು ಕಿತ್ಕೊಬಂದು ಕೊಡು.
ಏನು?
Thank you.
ಎಲ್ಲೈತೆ ಮೆಹಂದಿ ಯಾಕೆ?
ಅದು ಪಪ್ಪ ಗದ್ದೆ ಹತ್ರ ಹೋದೆ. ಅಲ್ಲೇ ಹೋಯ್ತಾ?
ಚಪ್ಪನ.
ಹ್ಞೂ ಹ್ಞೂ ಕಣವ, ಬರಲೇ ಇಲ್ಲ ಇದಾಗ.
ಮಮ್ಮಿ, ಕೋಳಿ ನಾವು ಹಿಂಗ್ ತಲೆ ಹಿಂಗ್ ಹಿಡ್ಕೊಬಿಡ್ತಾರೆ, ಹಿಂಗ್ ಕುಯ್ತಾರೆ.
ಹಾಯ್ ಎಲ್ರಿಗೂ. ಏನೇನು
ಇನ್ನೊಮ್ಮೆ ಹೆಂಗೆ ಮಮ್ಮಿ ತೋರಿಸ್ತೀನಿ ಇದು ಹಿಂಗೆ ಹೆಂಗ್ ಕುಯ್ತಿದೆ ಗೊತ್ತಾ? ಅಲ್ಲಿ ಕೋಳಿ. ನೀನ್ ಜೋಳ ತಿಂದಿದ್ಯಾ ಅಲ್ಲಿ? ಹ್ಮ್ ಫ್ರೆಂಡ್ ಬೊಬ್ಬು ನಾವು ತಿಂದಿದ್ದು.
ಸುಮ್ಮನೆ ಹಿಡ್ಕಬಾ.
ಅಲ್ಲಿ ಬಂದಿಲ್ಲ ನಾನು ಈ
ಬಾ. ಬೇಡವಾ?
ಚರ ಚರ ಚರ.
ಹಾಯ್ ಗೌಡ್ರೆ, ಲೋಕೇಶ್ ಹಾಯ್.
ಮಮ್ಮಿ ಸನ್ರೈಸ್ ಕೊಡ್ತೀವಿ.
ಎಲ್ಲೋಗಿದ್ರಿ?
ಮಮ್ಮಿ ರೆಡ್ ಕಲರ್ ಬರ್ತದಲ್ಲ ಸಣ್ಣ ಆಗ ತೋರ್ಸು ವಿಡಿಯೋ ಮಾಡು ಮಮ್ಮಿ, ಆಗ ಸಖತ್ತಾಗಿ.
ಹ್ಞೂ.
ಹೋಗುಮ ಹೋಗುಮ ಬಿಗ್ ಬಿಗ್ ಬಾಸ್ಗೆ
ಮನೆಗೆ ಹೋಗ್ತಿದ್ದೀರಾ? ಇಲ್ಲ,
ಇವೆಂಟ್.
ತೋಟದ ಹತ್ರ ಹೋಗ್ತಾ ಇದ್ದೀವಿ.
ಮಮ್ಮಿ, ಗದ್ದೆ ತಕ ಹೋಗಿದ್ವಿ ಬಾ.
ಹ್ಞೂ.
ನೀರ್ ಖಾಲಿ ಅಲ್ಲಿ
ಕಾಲುವೆಲ್ಲಿ ನೀರು ಬರ್ತದೆ.
ಒಂಚೂರು ಬರ್ತಾನೆ ಇಲ್ಲ. ಎಲ್ಲಿ
ಉಯಿಶಿ.
ಏನು ಮಮ್ಮಿ, ಇದೇನೋ ಒಂದು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ಹೇಳ್ತೀನಿ ತುಂಬಾ.
ಒಂದ್ ಎರಡು ಮೂರು ಬಿದ್ದಿರೋ ಕುಡಿಬೋದು ಮಾಡ್ಬೋದು.
ಫೇಸ್ देखो ना, why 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 you can go and see my shorts.
Short film.
ನನ್ಗೆ ಹ್ಞೂ ಅಂತಿದೆ ಯಾಕೆ?
ಸಾರಿ.
ಏನೋ ಮಾಡ್ತಾವ್ರಲ್ಲ ಇವರು.
ಏನ್ ಮಾಡೋದು?
ಯಾರ್ದದು?
ಬೋರು.
ಯಾರ್ದು?
ಗೊತ್ತಿಲ್ಲ, ಬೋರ್ ತೆಗಿಸ್ತಾರೆ ಇಲ್ಲಿ. ನಮ್ಮ ಅಪ್ಪನ ಜಾಗದಲ್ಲಿ ಯಾವನ್ ತೆಗಿಸ್ತಾರನು
ಹಾಯ್ ವೆಂಕಟೇಶ್.
ಯಾರೋ ಅಂತ
ಕೌನ್ಸಾ ವಿಲೇಜ್ ವೈ?
ಮಮ್ಮಿ, ನಮ್ಮಪ್ಪ ಸತ್ತಿರೋದಲ್ಲಿ ಅವ್ರು ತೆಗಿಸ್ತಾರದಲ್ಲಿ. ಹಾ,
ಏ ಇಲ್ಲ ಕಣ್ಬಾ.
ಏನಾರ ನಮ್ಮ ಅಪ್ಪ ಸತ್ತಿರೋ ತೆಗ್ದಿರ್ರಿ. ಚರ ಚರ ಚರ.
ರಾಜೇಂದ್ರ ಹಾಯ್, ಸ್ಲೀವಮ್ ಹಾಯ್ ಸಲ್ವಾ.
ಹ್ಞೂ ಬೇಕಾ?
ಕರ್ಬೇವಿನ ಸೊಪ್ಪು ಐತೆ, ಎಲ್ಲಿ ಅಂತ ಗೊತ್ತಿಲ್ವಲ್ಲ, ಎಲ್ಲೆಲ್ಲೋ ಅಲ್ಲೇನೋ ಮಧ್ಯದಲ್ಲಿ.
ಇರೋ ಇದೇನು
ಬಾರೋ.
ಎಲ್ಲಾನು ವೇಸ್ಟ್ ವೇಸ್ಟ್ ತಂದು ಇಲ್ಲಿ ಬಿಸಾಕ್ತಾರೆ.
ಸಚಿನ್ ಹಾಯ್. ಆ ದಿನ ನೀವು ಬೈದಿದ್ದು ಹೌದಾ? ಆ ದಿನ ಹೋಗಿ ತುಂಬ ದಿನ ಆಯ್ತಲ್ಲ.
ಬೋರ್ ತರ್ತೀನಿ ಬೋರ್ ಆಮೇಲೆ ಪರಿಮಳ.
ಹ್ಞೂ. ಅಕ್ಕ
ಹಾಂ, ಅಲ್ಲಿ ನಮ್ಮ ಅಪ್ಪ ಹಿಡ್ಕೊಂಡು ಕೂತಿರ್ತೀನಿ ಕೂತಿರ್ತೀನಿ.
ಹಾಯ್ ಗೌಡ ಗೌಡ ಎಲ್ರಿಗೂ ಹಾಯ್. ಕೊಡು. ಏಕೆ?
ಮತ್ತೆ ಇನ್ನೇನು ಮಾಡೋಣ? ಕೂ ಕೂತಿರ್ತೀನಿ.
ಏ ಕರ್ಬೇವಿನ ಸೊಪ್ಪು ಎಲ್ಲೈತೆ ನೋಡೋಣ ಬಾ.
ಅಯ್ಯೋ, ನನ್ನ ಕೈಲಂತೂ ಆಗೋಲ್ಲ.
ಗದ್ದೆ ಹತ್ರ ಹೋಗ್ತಿದ್ದೀನಿ. ಇಲ್ಲ, ಗದ್ದೆ ಹತ್ರ. ರಿಂಕು ಹಾಯ್. ಕರಿಬೇ ಹೂವಿ ಎಲ್ಲ ಕರಿಬೇವಿನ ಸೊಪ್ಪು. ಹ್ಞೂ, ಇಲ್ಲೆಲ್ಲೋ ಐತೆ ಕಣಪ್ಪ.
ಬಾ ಮಮ್ಮಿ.
ಇರೋ ಕರಿಬೇವಿನ ಸೊಪ್ಪು ನಿಮ್ಮ ತೋಟನಾ? ಹ್ಞೂ, ಇದೆಲ್ಲ ನಮ್ಮದೇ ತೋಟ.
ಐತಲ್ಲ,
ಇದೆಲ್ಲ ನಮ್ಮದೇ ತೋಟ.
ನನ್ನ ತೋರ್ಸು ಒಸೆ.
ಹ್ಞೂ, ನಿನ್ನೆ ತೋರಿಸ್ದೆ. ನಿಂದು ಯಾವ ಊರು ಮೇಡಮ್?
ಮಮ್ಮಿ ಬೇರೆ ಬಿಸಿಲು ನೋಡ್ತೀಯಾ ಹೆಂಗಾಗೈತೆ?
ಇದೆಲ್ಲ ನಮ್ಮದೇ ತೋಟ. ಸಾಂಗ್ ಕೇಳಿಲ್ವಾ? ಸುಭಾ ಭಟ್ಟರ ಮಗಳೇ, ಇದೆಲ್ಲ ನಿಂದೇ ತಗೊಳ್ಳೆ. ಅದು ಸುಮ್ಮನಿರು.
ಏನು ಎಲ್ಲಿ ಇದೆ?
Give me one coconut,
ಏನು ಹೋಗ್ತಿದೆ?
you don't deserve it. ಯಾರಿವನು? My boy. Three thirty ಎರಡು.
ಮಮ್ಮಿ, ಇದು ಮುಟ್ರು ಮಣಿ ಸೊಪ್ಪು ನೋಡಿದ್ಯಾ?
ಕೊಡೋಣ ಕೊಡೋಣ.
ಮುಟ್ರು ಮಣಿ ಸೊಪ್ಪು ನೋಡಿದ್ಯಾ?
ಹ್ಞೂ,
ತಾನೇ ತಾನೇ ಮುಡಿ ಬನ್ನಿ ತಾನೇ
ನಿಮ್ಮದು ಯಾವ ಊರು? ನಮ್ಮದು ಇಲ್ಲ. ಎಲ್ಲರನ್ನೇ ನೀರು ತಿಳಿಸಿ ಅಂದು ಮೇಲೆ ಹತ್ತೋರು ಯಾರು? ಹತ್ತಕ್ಕಾಗಲ್ಲ. ನನ್ನ ಯೂಟ್ಯೂಬ್ ಜರ್ನಿ ಇಲ್ಲೇ ಸ್ಟಾರ್ಟ್ ಆಗಿದ್ದು. ಇಲ್ಲೇ ನಮ್ಮ ಅಪ್ಪ ಅಂದಿರೋಗಿ ಇಲ್ಲೇ ಹಾಕಿದ್ದು. ಇಲ್ಲಿಂದಲೇ ನಮ್ಮ ಯೂಟ್ಯೂಬ್ ಜರ್ನಿ ಶುರುವಾಗಿದ್ದು. ಕೈ ಹೋಗುತ್ತೆ ಬಾ. ಎಷ್ಟು ತುಳಸಿ ಬೆಳೆದೈತೆ ನೋಡು ಇಲ್ಲಿ.
ಇಲ್ಲಿ ಇಲ್ಲೇನು ಬೀಳ್ತಾ ಇಲ್ಲ, ಇಲ್ಲಿ ಬೀಳ್ತೈತೆ.
ತುಳಸಿ ತುಳಸಿ ಎಷ್ಟೈತೆ ನೋಡು ಅಂತ.
ಅದನ್ನ ನಾನು ಹೇಳ್ತಿರೋದು. ಅದ್ ಬಿಟ್ಟಾಕಿ ಇಲ್ಲಿ ನೋಡಿ, ಇಲ್ಲಿ ತುಳಸಿ ಬೀಳ್ತೈತೆ.
ಏನ ಬಿಡ್ಲಿ ಬಿಡು. ಯಾಕೆ ಹಂಗೆ ಮಾಡ್ತಿದ್ಯಾ?
ಮುಟ್ರು ಮಣಿ ಮುಟ್ರು ಮಣಿ ಸೊಪ್ಪು ನೋಡಿ. ಮುಟ್ರು ಹ್ಞೂ ಬಾಯಲ್ಲಿ ಮುಟ್ರು ಮಣಿ ಸೊಪ್ಪು ತೋರಿಸ್ತೀನಿ. ಎಲ್ಲಿ ಮುಟ್ರು ಮಣಿ ಸೊಪ್ಪು? ಮುಟ್ರು ಮುಟ್ರು ಹಾಂ ಮಮ್ಮಿ ತುಳಸಿ ನಿದ್ ನಿಧಾನಕ್ಕೆ ತೋರಿಸು.
ಎಷ್ಟು ದೊಡ್ಡ ದೊಡ್ಡ ಮರ ಆಗ್ಬಿಟ್ಟೈತೆ ನೋಡು ತುಳಸಿ. ತುಳಸಿ. ಹ್ಞೂ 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 ಏಕೆ?
ಇದು ತೆಗಿಯೋಂಗಿಲ್ಲ ಒಮ್ಮೆ ತುಳಸಿ.
ಸುಮ್ಮನೆ ಇರು ಪಾಪ, ಕಾಲಿಗೆ ಕಾಲಿಗೆ ಬಂದ್ಬಿಡುತ್ತದು. ಕೊಯ್ ಅಕ್ಕ.
ಏನು ನಮ್ಮ ಅಪ್ಪನ ಬಂದೀರಾ?
ಡೋಂಟ್ ಡಿಸರ್ವಾ.
ನಮ್ಮ ಅಪ್ಪನ ತಕ್ಕ ಬಂದ್ರೆ ನಾನು ಸುಮ್ಮನೆ ಇರ್ತೀರಲ್ಲ.
ಕಲ್ಲು ಹೊಡೆದ್ರೆ ಬೀಳಲ್ಲ. ಗಗನ ಆಯ್ತು, ಟೀ ಆಯಿತು, ನಿಮ್ದು ಆಯ್ತಾ?
ಇವತ್ತು ನೋಡ್ಕೊಳ್ರಿ ನಿಮ್ಮ.
ಬಾ, ಅಲ್ಲೇ ಕರ್ಬೇವಿನ ಸೊಪ್ಪು ಬರೋದು, ಅಲ್ಲಿ ಕಿತ್ಕೊಂಡು ಹೋಗಿ ಅಲ್ಲಿ ಕುತ್ಕೊಂಡಿರೋಣ ನಡಿ.
ಇರು ಮಮ್ಮಿ, ನಮ್ಮ ಅಪ್ಪನ ತಕ್ಕೆ ಬಂದಿರ ಅಂದ್ರಲ್ಲ.
ಕೊಡು. ಏ ಯಶು, ಬಿಡು, ಕಾಲಿಗೆ ಬಂದ್ಬಿಡ್ತದ ಕುಡ್ಲು. ಕೊಡು.
ಇಪ್ಪ ಮಮ್ಮಿ, ಏನು ಇನ್ನೊಂದ್ಸತಿ ಬಂದ್ಬಿಟ್ರೆ
ನಡಿ.
ಇರೋ ಮಮ್ಮಿ, ತೋರಿಸ್ತೀನಿ ಮುಟ್ರು ಮನೆ ಸೊಪ್ಪು.
ಏ, ನಾನೇನು ನೋಡಿಲ್ವಾ? ನಡಿ.
ಹ್ಞೂ
ಟಚ್ ಮೀ not ಅಂತ ಅದ್ರ ಹೆಸರು ಇಂಗ್ಲೀಷಲ್ಲಿ.
ಗೊತ್ತು.
Touch me not plant. Nice, thank you.
ಅಯ್ಯೋ ಮಮ್ಮಿ, ಇಲ್ಲಂತೂ ಮುಟ್ರು ಮಣಿ ಸೊಪ್ಪು ಮನೇಲೇ
ಸೈಡಿಗೆ ಬಾ.
ಮುಟ್ರು ಮಣಿ ಸೊಪ್ಪು, ಹ್ಞೂ ಮುಟ್ರು ಮಣಿ ಸೊಪ್ಪು ನಿನ್ನಾಗ ಮುಟ್ಬಿಟ್ಟೆ ನಾನು ಹೋಗೋದು.
ಇದೆಲ್ಲ ಅದೇ ಕಣ.
ಚುಕು ಚೂ ಚುಕು ಚೂ. ಇಲ್ಲಿ ಮಮ್ಮಿ, ಮುಟ್ರು ಮಣಿ ಸೊಪ್ಪು ಮುಡಿಸ್ಕೊಂಡು ಐತಾ ಇರ್ತಿ.
ಓ ನಡಿ ಆಯುಷು, ಸುಮ್ಮನೆ ಕಾಲು ಕಚ್ಚುತ್ತೆ, ಹುಷಾರು.
ಏನು
ಚುಚ್ಚುತ್ತೆ.
ಏನ್ ಸಿಗ್ತೈತೆ?
ಸ್ನೇಕ್ ದೇಖೋ. ಇರ್ಲಿ ಬಿಡಿ, ಸ್ನೇಕ್ ಇದೆ ಇರ್ಲಿ, ನನಗೇನು ಭಯ ಇಲ್ಲ ಸ್ನೇಕ್ ಇದ್ರೆ. ನಾವೇನು ಹೊಸ್ದಾಗಿ ಬರ್ತಿಲ್ಲ. ಸುಮ್ಮ ಅಮ್ಮ, ನಾವೇನು ಹೊಸ್ದಾಗಿ ಬರ್ತಿಲ್ಲ ಗದ್ದೆ ಆಯ್ತಾ?
ಹೆಂಗದ ಮಮ್ಮಿ? ನಾ ಇದ್ರಲ್ಲಿ ಓಡಕ್ ಬಿಟ್ಬಿಡು ಮಮ್ಮಿ. ನಮ್ಮ ಸ್ಕೂಲಲ್ಲಿ ಎಲ್ಲರೂ ನಾನೇ ಗೆಲ್ಲಿನಿ.
ಹ್ಞೂ
ಪಕ್ಕ ನೋಡ್ಕೊಮ್ಮಿ.
ಸುಮ್ಮನಿರೋ, ಇರು ಅಲ್ಲೇ. I am Odisha. Okay.
ಹಾಂ, ಅಲ್ಲೇ ಇರು, ಬರ್ತೀನಿ. ಅಲ್ಲೇ ಇರೋ.
ಇಲ್ಲಿ ಯಾರು ಸುಟ್ಟಾಕಿದ?
ಏ, ಬೆಂಕಿ ಸುಟ್ಟಿರೋದು.
ನಾನಂತೂ ಎದ್ದಿರ್ತೀನಿ ಮಮ್ಮಿ ಅದೇ.
ಕರ್ಬೇವಾ ಇದು?
ಅದು ಹ್ಞೂ, ಕರ್ಬೇವೆ.
ಕಿತ್ಕೊಬತ್ತೀನಿ, ಇಟ್ಕೊ.
ಮಮ್ಮಿ, ಇಲ್ಲಿಂದನೇ ಹೋಗು ಮಮ್ಮಿ.
ಸುಮ್ಮನಿರೋ, ಅಲ್ಲೇ ಇರು, ಬರ್ಬೇಡ.
ಇಲ್ಲ ಇಲ್ಲ ನೋಡು. ಇಲ್ಲ ಇಲ್ಲ.
ಗೌಡ್ರೆ, ಏನೋ ಒಂದು ಕೇಳಬೇಕು, ಕೇಳಿ. ಸುಮ್ಮನಿರ್ಮಾ.
ಯಾವ ತಂಟಕ್ ಬರ್ರಿ, ಸುಂದ ಹಾಕ್ಬಿಡ್ತೀನಿ. ಹುಷಾರ್ ನೋಡ್ರಿ ನೋಡ್ರಿ. ಮಮ್ಮಿ, ನನ್ನ ತೋರ್ಸು ಮಮ್ಮಿ. ಸುಂದ ಹಾಕ್ಬಿಡ್ತೀನಿ. ಹಾ, ಇಲ್ಲ ಹಿಂಗೆ ಭಯ, ಇಲ್ಲಿ ಭಯ ಇಲ್ಲಿ. ನಾ ಅಮ್ಮ ತೋರ್ಸೈತೆ. ನೀವೆಲ್ಲ ಹುಷಾರು.
ನಿಮ್ಮ ತಂದೆ ಯಾವಾಗ ಬಗ್ಗೆ ಹೇಳ್ತಾ ಇದ್ರಿ, ಕೇಳಿಸ್ಲಿಲ್ಲ. ಹೌದು, ಹಾಂ, ನಮ್ಮ ತಂದೆ ತೀರೋಗಿ ಇಲ್ಲಿಂದಲೇ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿದ್ದು, ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಫಸ್ಟ್ ನಂದು ಫಸ್ಟ್ ವೀಡಿಯೋ, ಸೆಕೆಂಡ್ ವೀಡಿಯೋ ಅದೇ ಇರೋದು ಸ್ಟಾರ್ಟಿಂಗು, ಹೋಗಿ ನೋಡಿ.
ಹುಷಾರು.
ನನ್ನ ಯೂಟ್ಯೂಬಲ್ಲಿ ನನ್ನ ಫಸ್ಟ್ ವ್ಲಾಗ್ ಅದೇ ಇರೋದು ನೋಡಿ, ಚೆಕ್ ಮಾಡಿ.
ನನ್ ತಂಟಕ್ ಬಂದೆ.
ಸುಮ್ಮನಿರೋ, ಕೈ ಕಾಲು ಹಾಕೋತೀಯಾ?
ಹಾ.
ಕೈ ಕಾಲು ಹಾಕ್ಕೊಂಡಿಯಾ?
ಮಮ್ಮಿ, ಮಮ್ಮಿ, ಬೇರೆ ಸ್ಕೂಲ್ ತಕ ಹೋಗುಮ.
ಏ, ಏಕೆ? ಏನಾಯ್ತು? ಹುಷಾರಿರ್ಲಿಲ್ಲ.
ಓಂ ಮಹಾಕಾಲ ಭೈರವಾಯ.
ಓಕೆ, ನಡಿಮಾ, ಹೋಗೋಣ.
ಬಾ ಮಮ್ಮಿ. ಎಲ್ಲಿಂದ ಹೋಗುಮ? ಹಿಂಗ ಉಂಟಮ್ಮ, ದಾರಿ ಐತೆ. ಹಾ, ಹಿಂಗಿಂದ.
ನಡಿ.
ಮಮ್ಮಿ, ಇದಾಗಿದೆ
ಸಿಂಚಾಪುರ.
ಮಮ್ಮಿ, ಬೆಳಗೋದೇನು ಅಷ್ಟು ಈಸಿ ಅನ್ಕೊಂಡಿದ್ದೀಯ ಮಮ್ಮಿ?
ಹ್ಞೂ, ಬೇವಿನ ಸೊಪ್ಪು ಇಲ್ಲ ಅಲ್ಲ ಎಲ್ಲೂ ಇಲ್ಲಿ.
ಬೇವಿನ ಸೊಪ್ಪು,
ಹ್ಞೂ,
ಕರ್ಬೇವಿನ ಸೊಪ್ಪು ಹುಡುಕಿರಿ, ಬೇವಿನ ಸೊಪ್ಪು ಎಲ್ಲಿ ಸಿಕ್ಕದು?
ನಡಿಯ. ರೋಸ್ ಡೇಗೆ ಪ್ರಪೋಸ್ ಮಾಡ್ತಾ ಇದ್ದಾರೆ ನೋಡಿ ಗೌಡ್ರಿ. ಯಾರು? ಓ ಹೇಳಿ.
ಒಬ್ಬೊಬ್ರು
ಸುಮ್ಮನೆ ಬಾಮ್ಮ. ಎಲ್ಲೂ ಇಲ್ಲ ಬೇವಿನ ಸೊಪ್ಪು.
ಬೇವಿನ ಸೊಪ್ಪು ಅಂದ್ರೆ
ಕಹಿ ಹುಡಿ.
ಹಾಂ
ಕಫಿ ಕಹಿ ಇರುತ್ತಲ್ಲ
ಹ್ಞೂ ಏ ಮಮ್ಮಿ,
ಅದು. ಹ್ಞೂ,
ಅದು ಗೊತ್ತಿಲ್ವಾ?
ಅದು ಇಲ್ಲ ಇಲ್ಲ ಇಲ್ಲ.
ಆ ಕಡೆ ಐತೆ ಮಮ್ಮಿ. ಇಲ್ಲಿಂದ ಹೊಡೆದ್ರೆ ಡೈರೆಕ್ಟ್ ನೀರಿಗೆ ಬೀಳೋದು.
ಹಾಯ್, ಬರಲೇ ಇಲ್ವಲ್ಲ ಇವ್ರಿನ್ನ.
ಏನು ಬರ್ಲಿ ಈಗ ಲೇಟಾಗಿ ಹೋಗಮ್ಮ. ಸ್ಕೂಟ್ರ್ ಗೀಟ್ರ್ ಬಂದ್ಬಿಟ್ಟವು.
ಇಲ್ಲಿ ನೋಡಿ ಎಷ್ಟು ನುಗ್ಗೆಕಾಯಿ ಐತೆ.
ಹಾಂ, ಓಯ್ ಓಯ್, ಸಣ್ಣ ತೋರ್ಸು ಮಮ್ಮಿ, ಸಣ್ಣ ತೋರ್ಸು ಮಮ್ಮಿ, ಸಖತ್ತಾಗಿರ್ತದೆ ಈಗ.
ಸಣ್ಣ.
ಸಣ್ಣ ಮಮ್ಮಿ, ಹಿಂಗೆ ದಯವು ಮಾಡ್ಕೊಂಡು ಸಣ್ಣ ತೋರಿಸ್ಬಿಡು
Thank you. Hi ಅಕ್ಕ, ಸಂಕ್ರಾಂತಿ ಸಂಕ್ರಾಂತಿ ಮುಗಿದು ವರ್ಷಗಳಾಯಿತು.
ಮಮ್ಮಿ. ಕುತ್ಕೊ ಮಮ್ಮಿ, ಕುತ್ಕೊ.
ಹೀಗಾಗಿ ಹ್ಯಾಪಿ ಸಂಕ್ರಾಂತಿ ಹೇಳ್ತಿರೋದು. Like done, thank you. ಹ್ಞೂ, ಕಾಲು ಹುಷಾರು. ಹೊಟ್ಟೆ ಹಶ್ವಾಯ್ತೈತೆ ಕಣೋ.
ಹಾಂ,
ಬಿಡೋಗಿ ತೋರ್ಸಲ್ಲ ಕೊಡ್ಲೇ ಇಲ್ಲ.
ಮತ್ತೆ ನಾನು ತೋರಿಸ್ಬೋದಾ? ಏಕೆ ಇದನ್ನು ಫೋನ್ ಮಾಡ್ತಾರೆ
ಓ, ಇವಾಗ ರಿಪ್ಲೈ ಮಾಡುವಷ್ಟು ಟೈಮ್ ಇಲ್ಲ.
ಮಮ್ಮಿ.
ಹ್ಞೂ
ಸಿಂಚಕ್ಕ ಅವ್ರ ಗದ್ದೆ ಗೊತ್ತಾ?
ಹ್ಞೂ
ಮತ್ತೆ ಗೊತ್ತಿರ ಕಿತ್ಕೊ ಬರ್ಬೋದಲ್ಲ.
ಅವರು ಬರ್ತೀನಿ ಅಂದ್ರಲ್ಲ.
ಆ ಕಿತ್ಕೊ ಬತ್ತೀವಿ ಅಂತ ಕೇಳ್ಬಿಟ್ಟು.
ತೋಟದ ಹತ್ರ ಬಂದಿದ್ದೆ ಸಂಗಮೇಶ್.
ಹ್ಞೂ, ನಾನು ಇದ್ದೀನಿ.
ಮಂಜು.
ನಾನು ಯಶು ಯಶು ಫೋನ್ ಮಾಡಿ ಕೇಳೋ.
ಓಕೆ.
ಮಮ್ಮಿ, ನಮ್ಮ ಅಪ್ಪನ ಇಲ್ಲಿಂದ ತಾನೇ ಕರ್ಕೊ ಬಂದಿತ್ತು. ಎಷ್ಟು ಆಳ ಇತ್ತು, ಈಗ ಎಷ್ಟು ಹೆಂಗ್ ಮಾಡ್ಬಿಟ್ಟವ್ರೆ.
ಹ್ಞೂ.
ರೋಡ ಏನಾರು ಬರುಕದವ? ಲಾರಿಗೆ ಲಾರಿಗೆ ಬರಬೇಕು. ಹೆಂಗಿಂದವು ಇತ್ರೊಳಗೆ ಗುತ್ಕಂಡೆ ಹೊಂಟೋಗಿ ಕೊಡ್ಬೇಕಾಯ್ತದೆ. ಹೋಲಿ, ಇದು ಯಾರ್ದು ಮಮ್ಮಿ?
ಗೊತ್ತು.
ಕುಯ್ದಾಕೊಡ್ಬೇಕು ಮಮ್ಮಿ. ಇರ್ಲಿ ಇಲ್ಲೇ ಇಲ್ಲ ಮಮ್ಮಿ, ಹಿಂಗೆ ಮಾಡ್ಕೊಂಡು ಹೊಂಟೋಗಿ ಕೊಡ್ಬೇಕು ಎಲ್ಲರೂ. ಈ ಕೈಯಲ್ಲಿ ಕತ್ತಿದ್ದೀರೆ ಕುಯ್ಕೊಂಡು ಹೊಂಟೋಗ್ಬಿಡು.
ಸಾರಿ ಅಕ್ಕ, ಅದು ಭಾನುವಾರ ಅಲ್ಲ, ಅದಕ್ಕೆ ನಾನು ಅರ್ಧ ನೈನ್.
ಹೋಗಮ್ಮ ಹೋಗಮ್ಮ ಹೋಗಮ್ಮ.
ನೀನು ಇದೆಯಾ? ಹಾಂ, ಹೌದು.
ಯಾರು? ನಾನು ಇದ್ದೀನಿ. ನಾಲ್ಕಿತ್ತು ನಲ್ವತ್ತ್ಮೂರು ಆಗೈತೆ. ಮಮ್ಮಿ, ಅವ್ರಿಗೆ ಫೋನ್ ಮಾಡು ಮಮ್ಮಿ. ಇವ್ರು ಹೊಸ ಮನೆ ಕಟ್ಟಿರ್ತಾನೆ.
ಹ್ಞೂ.
ಮಾಡು ಮಾಮ. ಮಮ್ಮಿ, ಸಮದಿದ್ಯಾ? ಮತ್ತೆ ನೆಟ್ಟು ಕುಯ್ಯುವುದೇ ಇಲ್ಲ.
ಹೊಟ್ಟೆ ಹಶ್ವಾಯ್ತೈತೆ ನನಗೆ ಯಾಕೋ.
ಸಮದಿರೋದು ಒಂಚೂರು ಕಾಣುತ್ತೆ.
ಬರಲೇ ಇಲ್ವಲ್ಲ ಇವ್ರಿನ್ನ.
ಅದಕ್ಕೆ ಫೋನ್ ಮಾಡು ಅಂತ.
ಯಾರು ಇವರು?
ಇವರು ಅಲ್ಲಿ ಹೊಸ ಮನೆ ಕಟ್ಟೋರು. ಎಲ್ಲಾರು ಹೊಸ ಮನೆ ಕಟ್ಟ
ಎಲ್ರಿಗೂ ಬಾಯ್ ಬಾಯ್, ಎಲ್ರಿಗೂ ಬಾಯ್ ಬಾಯ್. ಲೈವ್ ಎಂಡ್ ಮಾಡ್ತಿದ್ದೀನಿ, ಮತ್ತೆ ಸಿಗೋಣ.
ಬರ್ರದೆ ಕುಯ್ದು ಕುಯ್ದು ಹಾಕ್ಬಿಡು.
ನಿಮ್ಮಿಂದ ನಮಗೂ ನಿದ್ದೆ ಬರುತ್ತೆ. ಸಿಗ್ತೀನಿ, ಬಾಯ್ ಬಾಯ್. ಏಯ್, ಸೈಡಲ್ಲಿ ನೋಡ್ಕೊ ಬಾ.